ಬಟ್ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ P B S sir ಹಾಡೋದನ್ನ ಕಡಿಮೆ ಮಾಡೋದು ಏನಕ್ಕೆ ಸರ್?
ಅದು ಅವರು ಬೇಕು ಅಂತ ಕಡಿಮೆ ಮಾಡಲಿಲ್ಲ.
ಅಣ್ಣವ್ರು ಹಾಡ್ತಿದ್ರ ಅದು P B S ಅವ್ರು ನಮಗೆ ಅದು ಗೊತ್ತಾಗ್ತಾನೆ ಇರಲಿಲ್ಲ sir. Thank you, thank you.
ಇಲ್ಲ, ಕೆಲವರಿಗೆ ಅದು ಅವರು ಹಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಇವರೇ ಹಾಡೋದು ಅವರೇ ಹಾಡ್ತಾ ಇದ್ದಾರೆ ಅಂತ, P B S ಹಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ.
ಗೊತ್ತಿಲ್ಲ ಗೊತ್ತಿರಲಿಲ್ಲ.
For forty years is encouraged. ಅವರು ಆವಾಗಲೇ ಶುರು ಮಾಡಿದರೆ P B ಎಸ್ಸೇ ಇಲ್ಲ. For the first time with Lata Mangeshkar as a duet, first South Indian playback singer, none other, nobody else, not Ghantasala, not T M S, nobody else. He is the one and the only Tamil South Indian playback singer doing duet with Lata Mangeshkar.
How proud, ಎಷ್ಟು ಖುಷಿಯಾಗಿದ್ರು sir ತಂದೆ.
He, that was his dream.
ನೂರೊಂದು ನೂರೊಂದು ನೆನಪು.
P B S sir ಅಂದರೆ ಅಣ್ಣವರು ಧ್ವನಿ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಶರೀರ ಆದರೆ ಇದು ಶಾರೀರ.
ಇದು ಶಾರೀರ ಅಂತ ಅವರು ಯಾವಾಗಲೂ ಇದು ಶರೀರ, ಇದು ಶಾರೀರ ಅಂತಲೇ ಅವರು ಅಡ್ರೆಸ್ ಮಾಡೋದು. ಯಾಕಂದರೆ ನಮ್ಮ ತಂದೆಯವರು ರಾಜ್ಕುಮಾರ್ಗೆ ಸೀನಿಯರು, ಫೀಲ್ಡ್ಗೆ ತೆಲುಗು ಕನ್ನಡ ಅವರು ಹೋಗಿಲೇ ಸಹ ಬಂದರು.
ಓ
ಕನಕದಾಸ, ಭಕ್ತ ಕನಕದಾಸ, ಆ ಬಡ ಕನ್ನಡ ಅದಕ್ಕೆ ಅವ್ರು ಫಸ್ಟ್ ಬಂದರು.
ಬೇಡ ಕಣ್ಣಪ್ಪ ಸರ್
ಅದು ಸೊ ಅವರಿಗೆ ನಮ್ಮ ತಂದೆಯವರು ಅಂದರೆ ಬಹಳ ಅಭಿಮಾನ, ಒಂದು ರೆಸ್ಪೆಕ್ಟು. ಅವ್ರಿಗೂ ಮಿಂಚು ಪಾರ್ವತಮ್ಮ ಅವರು. Parvathamma she is like a god. ನಮ್ಮ ತಂದೆಯವರು ಎಲ್ಲಿ ಇದ್ದರು ನಮ್ಮ ತಂದೆಯವ್ರನ್ನ ನೋಟಿಸ್ ಮಾಡಿದ್ರೆ ಸಾಷ್ಟಾಂಗ ಪ್ರಣಾಮ ಮಾಡ್ತಾರೆ. ಅದೇ ಇಲ್ಲ, ಅವ್ರ ಮಕ್ಕಳು ಮೂರು ಜನ ಇದ್ದಾರೆ ಮಕ್ಕಳು, ಮಾಡಿ ಸಾಷ್ಟಾಂಗ ಅಂತ.
ಮಕ್ಕಳು
ಎಷ್ಟು ಜನ ಇದ್ದರೆ ಅವ್ರು ಅದೆಲ್ಲೇ ಏನು ಇಟ್ಕೊಳ್ಳಿದ್ರು. ಅಷ್ಟು ಒಂದು ರೆಸ್ಪೆಕ್ಟ್ ನಮ್ಮ ತಂದೆಯವರಂದ್ರೆ ಅವರಿಗೆ ಮನೆಯಲ್ಲಿ.
ಅಷ್ಟು ಪ್ರೀತಿ ವಿಶ್ವಾಸ. ನೀವು ಯಾವ್ದಾದ್ರು ರೆಕಾರ್ಡಿಂಗ್ ಬಂದಿದ್ದೀರಾ ಸರ್ ತಂದೆಯವ್ರ ಜೊತೆ? ಯಾವ್ದಾದ್ರು ನೋಡಿರೋದು ನೆನಪಿ?
ಒಂದೇ ಒಂದು ನಮ್ಮ ಲೈಫ್ ಟೈಮ್ನಲ್ಲಿ ಹೋಗಿದ್ವಿ, ಅದು ಬ್ಯಾಂಗ್ಳೂರಿನಲ್ಲಿ.
ಯಾವುದು ಸರ್?
ಅದೇ ತೂಗು ದೀಪವಿದು ನಿಜ ಜೀವನ ರೂಪವಿದು ಅಂತ.
ಸರ್ ಚೆನ್ನಾಗಿ ಹೇಳ್ತೀರಾ ಸರ್ ನೀವು. Nice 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 sir, nice.
ತೂಗು ದೀಪವಿದು ನಿಜ ಜೀವನ ರೂಪವಿದು.
Any one ತಂದೆಯವ್ರ ಸಾಂಗು ಸರ್ ಪ್ಲೀಸ್.
ಎರಡು ವಿಧಿ ಸಂಕಲ್ಪವಿದು. ಆವಾಗ ನಮಗೆ ಕನ್ನಡ ಗೊತ್ತಿಲ್ಲ, ಬಟ್ ಅದು ರೆಕಾರ್ಡಿಂಗ್ ಮಾರ್ನಿಂಗ್ನಿಂದ ನೈಟ್ವರೆಗೆ ಅದೇ ರಿಪೀಟ್ ಆಗುತ್ತೆ. ನಮ್ಗೆ ಬಂದ್ಬಿಟ್ಟು <laughs>
ಸೊ ಹೇಗಿರೋ ಸರ್ ಮೈಕ್ ಮುಂದೆ ನೀವು ನೋಡಿದಂತ ನಿಮ್ಮ ತಂದೆ ಆಸ್ ಎ ಸಿಂಗರ್?
ಭಾಳ ನಮಗೆ ಆ ನುವಾನ್ಸಸ್ ಆವಾಗ ಗೊತ್ತಿಲ್ಲ. ಅದಕ್ಕೆ ಏನೋ ನಮ್ಮ ತಂದೆಯವರು ಅಂತೆ, but is a great singer ಆ ಫೀಲಿಂಗ್ ಇಲ್ಲ. Is a father ಅಷ್ಟೇ, not a an elite singer.
ಅಷ್ಟೇ. Yes sir.
ಆ ಥರ ನಮ್ಗೆ ಯಾವಾಗಲೂ ನಾವು ಟ್ರೀಟ್ ಮಾಡಲಿಲ್ಲ. ಅವರು very simple, very very simple.
Sir industry ಅಂದರೆ ಅದರ ಮ್ಯಾಥಮೆಟಿಕ್ಸು ಅಂದರೆ ಸರಿ ತಪ್ಪು ಬಗ್ಗೆ ನಾನು ಮಾತಾಡ್ತಾ ಇಲ್ಲ sir. The reality what it is there ಅಂದರೆ ಅವತ್ತಿನ ಕಾಲದಿಂದ ಹಿಡಿದು ಇವತ್ತಿನವರೆಗೂ ನಾವೇನು ಕೂತ್ಕೊಂಡು ನಾವಿವಾಗ ಸಿನಿಮಾಗಳಲ್ಲಿದ್ದೀವಿ, ಇವತ್ತಿನ ಕಾಲದವರೆಗೂ ಒಂದು ಮಾತಿದೆ ಸರ್, ನಾವು ಕನ್ನಡದಲ್ಲಿ ಹೇಳ್ತೀವಿ, ಚಲಾವಣೆಯಲ್ಲಿದ್ದಾಗ ಹೂನಾರ ಜೈಕಾರ, ಆ ಇಲ್ಲದೆ ಅದು ಏನು ಇಲ್ಲದೆ ಇದ್ದಾಗ ನೋಡೋಕೆ ಯಾರು ಬರಲ್ಲ, ಅದೇ ಅವ್ರಗಳ ಸಂಸ್ಕಾರ ಅಂತ. ಅಂದರೆ P B S R ವಿಷಯದಲ್ಲೂ ಯಾವ ಲ್ಯಾಂಗ್ವೇಜ್ ತಗೊಳ್ಳಿ, ಅವ್ರು ಹಾಡಿತ್ತು ಎಲ್ಲ ಸೂಪರ್ ಸ್ಟಾರ್ಸ್ಗಳಿಗೆ ವಾಯ್ಸ್ ಆಗಿದ್ರು ಅವರು. ಬಟ್ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ P B S sir ಹಾಡೋದನ್ನ ಕಡಿಮೆ ಮಾಡೋದು ಏನಕ್ಕೆ ಸರ್?
ಅದು ಅವರು ಬೇಕು ಅಂತ ಕಡಿಮೆ ಮಾಡಲಿಲ್ಲ. See, producer or direct music director ಅವರು ಬಂದು ಕೇಳಿದರೆ ಮಾಡ್ಬೋದು. ಇವರಂತ ಹೋಗಿ ಮಾರ್ಕೆಟಿಂಗ್ ಮಾಡೋದಿಲ್ಲ. ಅದು ಅಗ್ರೆಸಿವ್ ಮಾರ್ಕೆಟಿಂಗ್ ಇವ್ರಿಗೆ ಗೊತ್ತೇ ಇರುವುದಿಲ್ಲ. ಒಂದಾಗಿದೆ, ನಾವು ನಿಮಗೆ ಹೇಳಬೇಕಾಯ್ತು. ಅವರು ರಾಜ್ಕುಮಾರ್ ಅವರು he started singing at the age of seventy, not earlier.
ಹೌದು,
ಅವರು ಸೆವೆಂಟಿ ಬರುವಾಗ ಹಿ ಸ್ಟಾರ್ಟೆಡ್ ಸಿಂಗಿಂಗ್.
ಇಲ್ಲ ಸರ್, ಇನ್ನು ಸ್ವಲ್ಪ ಅರ್ಲಿಲ್ಲ ಸರ್, ಸಂಪತ್ತಿಗೆ ಸವಾಲಿಂದ ಹಾಡ ಸ್ಟಾರ್ಟ್ ಮಾಡಿದ್ರು.
ಅದೇ ಅದಕ್ಕೆ ಅದೇ ಯಾರೇ ಕೂಗಾಡಲಿ ಅಂತ ಸ್ಟಾರ್ಟ್ ಮಾಡಿದ್ರು. ಇದು ಎಲ್ಲದಿಗೆ ಅಲ್ಪವಿಲ್ಲ ತರರ ಧರರ ಧರ ಧರರ ಧರರ ಧರ ತರ ತರ ಧರರೇ ಆಗುವೆ ಹರ ಹೈ ಹರ ಹೈ ಹರ ಹೈ ಅಂತ ಇದ ಮೇಲೆ ಇಟ್ಕೊಂಡು ಹೇಳ್ಬೋದು.
ತುರ್ರ
ಅದು ಅದು ಫಸ್ಟ್ ಜಿ ಕೆ ವೆಂಕಟೇಶ್ ಕೊಟ್ಟರು. ಅದು ಹೇಗೆ ಆಗಿದ್ದಂದರೆ ಅದು ನಮ್ಮ ತಂದೆಯವರೇ ಹಾಗ ಹಾಡಬೇಕಾಯ್ತು. ಆವಾಗ ಇವರಿಗೆ ಮೈ ಚೆಲ್ಲಾಗಿಲ್ಲ.
ಹಾ
ಆವಾಗ ಸಂಬಡಿ ಸಜೆಸ್ಟೆಡ್ ವೆಂಕಟೇಶ್ ಜಿಗ್ರಿ ದೋಸ್, ಕೆಲವಷ್ಟು ಸಾಂಗ್ಸ್ ನಮ್ಮ ತಂದೆಯವರ ಜೊತೆಗೆ ಅವರು ಹಾಡಿದ್ರು. ಇವರು ನೀವು ಯಾಕೆ ಅಣ್ಣ ನೀವೇ ಹಾಡ್ಬೋದಲ್ಲ ಒಂದಂದರೆ, ಅವರು ಆ್ಯಕ್ಚುಲಾಗಿ ಕರ್ನಾಟಕ ಸಂಗೀತ ಸಿಸ್ಟಮ್ಯಾಟಿಕ್ ಕತ್ಕೊಂಡ್ರು ರಾಜ್ಕುಮಾರ್ ಅವರು.
ಅಣ್ಣವರು
ಅದು ಉಗಿಲೇಶ್ವರದಲ್ಲಿ ಅವರು ಕರ ಟಿಪಿಕಲ್ ಆರಾಧಿಸುವೆ ಮದನಾರಿ ಬ್ಯೂಟಿಫುಲ್ ಆಯ್ತಾರೆ. ಸೊ ರಾಘವೇಂದ್ರ ಸೋತು ಹಾಂ ಮಂತ್ರ ಚೆನ್ನಾಗಿ ಆಡ್ತಾರೆ ಅವರು.
ಮಂತ್ರಾಲಯ ಮಹಾತ್ಮೆ.
ಅವ್ರು ಗಾತ್ರ ಒಂದು ಬ್ಯೂಟಿಫುಲ್ ಆಡ್ತಾರೆ. ನಮ್ಮ ತಮ್ಮ ಬ್ರದರ್ ನಂದಕಿಶೋರು ಅವ್ರ ಗ್ರೇಟ್ ಫ್ಯಾನು. ಅವ್ರ ಸಾಂಗ್ಸ್ ಅವ್ರಿಗೆ ಮುಂಚೆ ಹಾಡಿ ಓ ಬೇಷ್ ಅಂತ ಇವ್ರು ಸರ್ಟಿಫಿಕೇಟ್. ಬಟ್ ಆದರೆ ಅದು ಏನಾಗಿದೆ ಅಂದರೆ, ಈ ಭಕ್ತ ಕನಕದಾಸ ಬಂದಾಗ ಅದರಲ್ಲಿ ಕ್ಲೈಮ್ಯಾಕ್ಸ್ ಆಗಿದೆ. ಬಾಗಿಲೇನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಕೂಗಿದನು ಧ್ವನಿ ಕೇಳಲಿಲ್ಲವೇ ನರಹರಿಯೇ ಬಾಗಿಲನು ತೆರೆದು ಅಂತ.
ವಾಹ್,
ಅದೇನಾಗಿದೆ, ಕರ್ನಾಟಕದ ಬಾಗಿಲು ಇವರಿಗೆ ಓಪನ್ ಆಗಿದೆ. ಆ ಕ್ಲೈಮ್ಯಾಕ್ಸ್ ಸಾಂಗು, ಆ ಸಾಂಗ್ ಮೇಲೆ ಅವ್ರು ಹೇಳಿಬಿಟ್ರು, ನನ್ನ ಇದು ಶರೀರ ನನ್ನ ಶಾರೀರ ಅಂತ. ಆವಾಗಲಿಂದ for two hundred pictures, three thousand songs, twenty five years without a break ತಂದೆಯವರು ಹಾಡಿದರು. ಮತ್ತು ಈ ಬಂದಾಗ ಒಂದು ಫೋರ್ ಇಯರ್ಸ್ ಗ್ಯಾಪ್ ಬಂತು. ಆವಾಗ ಏನಾಗಿದೆ ಅಂದರೆ, ಈ ಒಂದು ಫಂಕ್ಷನ್ ಆಗ್ತಾ ಇದೆ, ಅವರು ಇದ್ದಾರೆ, ನಮ್ಮ ತಂದೆಯವರು ಸ್ಟೇಜ್ನಲ್ಲಿದ್ದಾರೆ. ಇವರು ಬರುವಾಗ ಕಾರು ಗ್ಯಾರ ಮಾಡಿಬಿಟ್ರು. ಅವ್ರ ಕಾರ್ ಬರೋದು ಹಾಡ್ಬಿಟ್ಟು ಎಲ್ಲ ಸೇರ್ಕೊಂಡು, ಸಾಹೇಬ್ರೆ ನೀವು ಹಾಡಬೇಡ, ನಿಮ್ಮ ವಾಯ್ಸು ನಿಮಗೆ ಸೂಟ್ ಆಗ್ತಾ ಇಲ್ಲ ಅವ್ರಿಗೆ, <laughs> ನಿಮ್ಮ ವಾಯ್ಸ್ ಸೂಟ್ ಆಗ್ತಾ ಇಲ್ಲ, PBS ಹಾಡಲಿಕ್ಕೆ ಹೇಳಿ ಹೇಳಿ ಪ್ಲೀಸ್ ಅಂತ ಯಾರು ಮಾಡಿಬಿಟ್ರು.
ಅಣ್ಣವ್ರಿಗೆ.
ಇವರು ಸುಮ್ಮನೆ ಇರ್ಬೋದಲ್ಲ, ಅದು ಬೇರೆ ಬಂದು ನೇರ ಮೈಕ್ ತಗೊಂಡ್ರು. ಸಾಹೇಬ್ರೆ, ನಾನು ಈಗ ಬರುವಾಗ ನಮ್ಮ ಮಕ್ಕಳೆಲ್ಲ ಹೇಳಿಬಿಟ್ರು ನನ್ನ ವಾಯ್ಸ್ ನನಗೆ ಸೂಟ್ ಆಗ್ತಾ ಇಲ್ಲ ಅಂತ, ಹಾಂ PBS ಹಾಡಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡಿ, ಅದಕ್ಕೆ ನೀವು ಈಗ ನಮಗೆ ಹಾಡಿ ಕೊಡಬೇಕು
ವಾವ್.
ಹೇಳಿದರು, ಪಬ್ಲಿಕ್ ಆಗಿ ಹೇಳಿದರು. ಅದು ಹಾಡಿ ಅದು ಹೇಳಿದ ಮೇಲೆ ನಮ್ಮ ತಂದೆಯವರಿಗೆ ಇದು ಭಕ್ತ ಕುಂಬಾರ ನೀವು ನೋಡಿರ್ಬೋದು, ಎಲ್ಲ ಫೈವ್ ಸಿಕ್ಸ್ ಸಾಂಗ್ಸ್ ಇದೆ, ಒಂದೊಂದು ಒಂದೊಂದು ಬ್ಯೂಟಿಫುಲ್ ಸಾಂಗ್, ಅದು ಸೂಪರ್ ಡೂಪರ್ ಹಿಟ್, ಅದು ಬ್ಯೂಟಿಫುಲ್ ಸಾಂಗ್.
ಮಾನವ
ಅದರಲ್ಲಿ ಕ್ಲೈಮ್ಯಾಕ್ಸ್ ಸಾಂಗ್ ಹೇಳಬೇಕು ನಿಮಗೆ. ರಂಗ ವಿಠಲ ರಂಗ ಪಾಂಡುರಂಗ ಎಲ್ಲಿ ಮರೆಯಾದೆ ಪಾಂಡುರಂಗ ಏಕೆ ದೂರಾದೆ. ಇದು ಒಂದೇ ಸಾಕು ಸಾಕಿ. ಏನಾಗಿದೆ ಅಂದರೆ, ಇದು ನಮ್ಮ ತಂದೆಯವರು ಕಚೇರಿ ಮಾಡೋಕ್ಕೆ ಮೈಸೂರು ಬರ್ತಾ ಇದ್ದಾರೆ ಕಾರ್ನಲ್ಲಿ, ಮಾರಿಸ್ ಮೈನರ್ನಲ್ಲಿ. ಶಾಂತವೀರಪ್ಪ ಅಂತ ಅವ್ರ ಫ್ರೆಂಡ್, ಅವರೇ ಬ್ಯಾಂಗ್ಳೂರಿನಿಂದ ಇವರು ಮೈಸೂರಿಗೆ ಕರ್ಕೊಂಡು ಬರೋದು. ಸಿಕ್ಸ್ ತರ್ಟಿ ಈವ್ನಿಂಗು, ಅದು ಚೌರಸ್ತಾ ಇರ್ತದೆ ಮೈಸೂರಿನಲ್ಲಿ ಮೇನ್, ಅದು full ten fifteen thousand people will be sitting. Six ತರ್ಟಿಗೆ ಸಿಕ್ಸ್ ತರ್ಟಿಗೆ ಶುರು ಆಡಬೇಕು. ಇವರು ಕಾರ್ನಲ್ಲಿ ಹೊರಟು ಬರುವಾಗ ಈ ಮಂಡ್ಯ ರಾಜನಗರ ರಾಮನಗರ ಅದು ಬಿ ಎರಡುನಲ್ಲಿ ಇವ್ರನ್ನ ಮಾರಿಸ್ ಮೈನರ್ ಕಾರು ಒಂದು ಟೈರ್ ಪಂಚರ್ ಆಗಿದೆ.
ರಾಮನಗರ
ಈ ಥರ ಈ ಥರ ಈ ಥರ ಟಾಪ್ ಸಿಟ್ಟರ್ ಬಿ ಆಗಿ ಈ ಥರ ಆಗಿಬಿಟ್ಟಿದೆ. ಇದು ವಿಷ್ಣು ಚಕ್ರ ಥರ ಇದೆ, ಈ ಥರ ಆಗ್ತಾ ಇದೆ. ಇವರು ಡೋರ್ನಲ್ಲಿ ಅದು ಜಾಮ್ ಆಗಿಬಿಟ್ಟಿದೆ. ಆ ಡೋರ್ನಲ್ಲಿಂದ ಈ ಥರ ಬಿಟ್ಟರು. ಇದು ನೋಡಿದರೆ ಅಯ್ಯೋ ಸುದರ್ಶನ ಚಕ್ರ ಒಂದೇ ಒಂದು ಇಲ್ಲಿ ಹೇರ್ ಲೈನ್ ಫ್ರ್ಯಾಕ್ಚರ್ ಆಗಿದೆ ನಮ್ಮದೇ ಇರುತ್ತೆ.
ತಂದೆಯವ್ರಿಗೆ.
ಅವರಿಗೆ ನಮ್ಮ ಕಸಿನು ಸೊ ಒಂದು ಧೋತಿ ಇಟ್ಕೊಂಡು ಜಸ್ಟ್ ಸ್ಲಿಂಗ್ ಥರ ಟೆಂಪರರಿ ಮಾಡಿಬಿಟ್ಟು by the time they reach Mysore it was ten forty five in the night. You can imagine, six ತರ್ಟಿಗೆ ಶುರು ಆಗಬೇಕು, ಅವರಿಗೆ ಗೊತ್ತಿಲ್ಲ ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ. ಬಟ್ ಇದು ಮಾಡಿಕೊಂಡು ಬೇರೆ ಕಾರ್ ಇಟ್ಕೊಂಡು ಬಂದುಬಿಟ್ರು. ಸರಿ, ಒಂದೇ ರೆಸ್ಟ್ಲೆಸ್ ಆಗಿದ್ದಾರೆ ಜನಗಳೆಲ್ಲ. ಡಿಫಿಕಲ್ಟ್ ಅಲ್ಲ ಇಷ್ಟು ಜನಗಳ ಅವರಿಗೆ.
ಕಂಟ್ರೋಲ್ ಮಾಡೋದು ಅಯ್ಯೋ
ಅದೇ ತಂದೆಯವರ ಒಂದು ಮೈಕ್ ಇಟ್ಟುಕೊಂಡು ರಂಗ ಅಂದರೆ ಪಿನ್ ಡ್ರಾಪ್ ಸೈಲೆನ್ಸ್. ಅದಕ್ಕೆ ಈ ಸಾಂಗ್ ಹೇಳಬೇಕು ನಿಮಗೆ.
Wonderful sir,
ಅದು ವಾಯ್ಸ್ನಲ್ಲಿ ಆರ್ದ್ರತ ಅಂತ ಹೇಳ್ತಾರೆ, ಅದಿದೆ. ಸೊ ಅದು ನಮಗೆ ಪ್ರತ್ಯಕ್ಷ ಆಗುತ್ತೆ. ರಂಗ ಅಂದರೆ ನಮಗೆ ಇಲ್ಲೇ ಇದ್ದಾನೆ ಅವನು ಅಂತ ಬರ್ತದೆ. ಅವರು ರಾಜ್ಕುಮಾರ್ ಆ್ಯಕ್ಷನ್, ಇವರಿಬ್ಬರು ಆ ಕ್ಲೈಮ್ಯಾಕ್ಸ್ ಆ ಥರ ಮಾಡೋದಂದರೆ ಕಣ್ಣಲ್ಲಿ ನೀರೇ ಬರ್ತದೆ ನಮಗೆ.
ನಿಜ ಸರ್.
ರಂಗ Vittala.
And ಸಂಪತ್ತಿಗೆ ಸವಾಲಲ್ಲೂ ಕೂಡ ಸರ್, ಅಣ್ಣವ್ರು ಹಾಡಿರೋ ಹಾಡು ಅಲ್ದೇನೆ ತಂದೆಯವ್ರ ಹಾಡುಗಳು ಕೂಡ ಅದರಲ್ಲಿ ಸೂಪರ್ ಹಿಟ್ ಆಯ್ತು.
ಹೌದು,
ನಗುವುದೋ ಅಳುವುದೋ ನೀವೇ ಹೇಳಿ ರಾಜ ಮುದ್ದು ರಾಜ.
ಮುದ್ದು ರಾಜ. ಹೌದು ಹೌದು.
ಅಂದ್ರೆ ನೀವು ಹೇಳ್ದಂಗೆ ಅಣ್ಣವ್ರು ಹಾಡ್ತಿದ್ರ ಅದು PBS ಅವ್ರು ನಮಗೆ ಅದು ಗೊತ್ತಾಗ್ತಾನೆ ಇರ್ಲಿಲ್ಲ sir. Thank you, thank you.
ಇಲ್ಲ, ಕೆಲವರಿಗೆ ಅದು ಅವರು ಹಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಇವರೇ ಹಾಡೋದು ಅವರೇ ಹಾಡ್ತಾ ಇದ್ದಾರೆ ಅಂತ, PBS ಹಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ.
ಗೊತ್ತಿಲ್ಲ, ಗೊತ್ತಿರಲ್ಲ,
ಅಷ್ಟು ಅವರ ವಾಯ್ಸ್ ಮ್ಯಾಚಿಂಗ್ ಆಗಿದೆ.
ಮ್ಯಾಚ್ ಆಗೋದು. ಅಂಡ್ ಅಣ್ಣವರು and P B S sir ಇಬ್ರು ಒಂದು ಹಾಡು ಹಾಡಿದ್ದಾರೆ ಸರ್, ಕೆರಳಿದ ಸಿಂಹ ಸಿನಿಮಾ.
ಹೌದು, ಬಬ್ರು ವಾಹನ ಅಂತ ಗೊತ್ತು.
ಬಬ್ರು ಹಾಡಿದ ಕೆರಳಿದ ಸಿಂಹ, ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ.
ಹೌದು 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 ಹೌದು. ಅದೇ ಅದೇ ಅದು ಯಾರೋ ಒಬ್ಬರು ರಾಜ್ಕುಮಾರ್ ಅವರ ಫ್ಯಾನು, ಅವ್ರು ಬಂದು ವುಡ್ಲ್ಯಾಂಡ್ಸ್ನಲ್ಲಿ ಇವ್ರು ಏನೋ ಓದ್ತಾ ಇದ್ದಾರೆ. ಅವ್ರು ಬಂದು ಇವ್ರನ್ನ ಸುಮ್ಮನೆ ಗಲಾಟೆ ಮಾಡಲಿಕ್ಕಂತ, ಏನು ಸರ್ ಇದು ರಾಜ್ಕುಮಾರ್ ಯಾಕೆ ಸರ್ ಅವರು ಗೊತ್ತಾಗೋದು ಸರಿಯಾಗೋದೇ ಇಲ್ಲ ಸರ್, ಅದು ನೀವೇ ಹಾಡ್ಬೋದಲ್ಲ, ಯಾಕೆ ನೀವು ಸ್ಟಾಪ್ ಮಾಡಿದ್ರಿ? ಯಾಕಂದರೆ ಅವರು ಒಳ್ಳೆ ಹಾಡು, ಅವರು he is also trained singer. ಅದು ಇಟ್ಕೊಂಡು ಮೇಲೆ ನನ್ನ ಅವರು ಎಂಕರೇಜ್ ಮಾಡಿದ್ದರು for not just one or two years, for forty years is encouraged. ಅವರು ಆವಾಗಲೇ ಶುರು ಮಾಡಿದರೆ PBS ಇಲ್ಲ ಅಂತ, ಅದು ಅವ್ರದ್ದು, that is ಅವ್ರ ಹೆಮ್ಮೆ ಅದು. ಅದಕ್ಕೆ ಅವರ ಬಗ್ಗೆ ನೀವೇನು ಮಾತನಾಡಬೇಡ, ಅವರು ಸೂಟ್ ಆಗಿದೆಯೋ ಇಲ್ಲವೋ ಅಂತ ಇಲ್ಲ, ಅವರು ಅದು it is a great greatness of him. He has permitted me to sing even though he himself is a good singer.
Great sir,
ನನಗೆ great, it is a great honour. ಇಲ್ಲದ್ರೆ PBS ಇಲ್ಲ ಅಂತ ನಮ್ಮ ತಂದೆ ಅವಳ ಹ್ಯುಮಿಲಿಟಿ, ಅದು ರಿಯಾಲಿಟಿ. ನಮ್ಮ ತಂದೆಯವರು is so simple, he he very it comes from the heart ಅವರಿಗೆ.
it's very grounded sir.
ಅದೇ ಅವರೆಲ್ಲ ಅವ್ರಿಗೆಲ್ಲರಿಗೂ ಪ್ರೀತಿ ಇವರಂದರೆ, ಯಾಕಂದರೆ is down to earth, ಇವ್ರಿಗೆ ಇದೆಲ್ಲ ಇಲ್ಲ.
ಒಟ್ಟು ಎಷ್ಟು ಸಾಂಗ್ಸ್ ಸರ್ ತಂದೆಯವ್ರು ಹೇಳಿರೋದು? ಆರು ಸಾವಿರ ಸಾಂಗ್ಸ್ ಸರ್ ಟೋಟಲ್ ತಂದೆಯವರು ಹಾಡಿರೋ ಸಾಂಗ್ಸ್ಗಳು
ಹೌದು, ಒಂದು four thousand five thousand ಅದರಲ್ಲಿ ಕನ್ನಡವೇ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು.
five thousand song ಕನ್ನಡನೇ ಬಿಟ್ಟು ಬೇರೆ ಸರ್ ತಮಿಳು,
ಅದು ತಮಿಳ್ ಒಂದು thousand thousand five hundred, Telugu ಒಂದು six seven hundred, Tamil
Telugu, K Malayalam
Malayalam ಒಂದು ಹಂಡ್ರೆಡ್ ಫಿಫ್ಟಿ ಟೂ ಹಂಡ್ರೆಡ್, ಒಂದು ಹಿಂದಿ ಸಾಂಗು.
ಒಂದು ಯಾವುದು ಸರ್?
ಇವರಿಗೆ ಏನಂದರೆ ಹಿಂದಿನಲ್ಲಿ ಲತಾ ಮಂಗೇಶ್ಕರ್ ಜೊತೆಗೆ ಡ್ಯೂಯೆಟ್ ಹಾಡಬೇಕು ಅಂತ ಅವರ life life dream.
dream, Childhood ಇಂದ ಡ್ರೀಮ್ ಅದು.
ಹೌದು, ಚೈಲ್ಡ್ಹುಡ್ ಇಂದ. ಇದೇನಾಗಿದೆ ಅಂದರೆ ಮೇ ಬಿ ಲಡ್ಕಿ ಹೂಂ ಅಂತ ಒಂದು Hindi picture, it's a remake of Tamil movie, Telugu movie Naanum Oru Penn, A V M Productions, A V M Chettiar, same are the producers for Hindi also. So Chettiar thought ತಮಿಳ್ನಲ್ಲಿ ಪೂ ಪೋಲೆ ಪೂ ಪೋಲೆ ಪಿರಕುಂ, that is sung by T M S. Telugu Bhuvanti Bhuvanti Velugu, that is sung by Ghantasala. But when it came to Hindi, he wanted to experiment for Dharmendra father's uh, uh, tone. Chettiar, ah, P B S.
P B S sir.
So nineteen sixty-nine, if I remember, sixty-nine or sixty-four.
Chitragupta. Same tune, he did not compose anything fresh. Same whatever uh, in uh, Tamil or Telugu, same tune.
Telugu.
Chanda se hoga wo pyara, phoolon ke hoga wo nyara, aankhe ga aangan mein cham cham, karna tamanna hamara.
ಆಹಾ,
That is the way it goes. So this he sang uh, for the first time with Lata Mangeshkar as a duet. First South Indian playback singer, none other, nobody else, not Ghantasala, not T M S, nobody else. He is the one and the only Tamil South Indian playback singer doing duet with Lata Mangeshkar.
how proud, ಎಷ್ಟು ಖುಷಿಯಾಗಿದ್ರು sir ತಂದೆ.
He, that was his dream. So, you know, one thing I have to tell you, personal side, when my grandfather passed away, my sister was born. Normally in our custom, we will keep the name of the grandmother.
Correct.
That is Seshagiri Ammal. My father's mother, Seshagiri Ammal. But his passion for Lata is so much. He came and uh, spoke to my grandmother. Amma, you know how passionate I am about Lataji. If you permit, I will name my child as Lata. ಅದಕ್ಕೇನು ಪ್ಲೀಸ್ ಮಾಡಿ ಅಂತ ನಮ್ಮ grand mother, she so understanding.
ಅಜ್ಜಿಯವರು.
ಹೇಳಿದನಲ್ಲ, ನೀವು ಒಂದೇ ಒಂದು ಹಾಡು ಹಾಡಿ ಸಾಕು ನನಗೆ, ನೀವು ಶ್ರಾದ್ದ ಎಲ್ಲ ಏನು ಮಾಡಬೇಡ ಅಂತ. ಅಷ್ಟೊಂದು ತಾಯಿ ನಮಗೆ ಸಿಗೋಲ್ಲ, ಅಷ್ಟು ಪ್ರೀತಿ ಇವರಂದರೆ. ಸೊ ಅದಕ್ಕೆ ಮಾಡ್ಕೊಳ್ಳಿ ಅಂದರು. ಸಂಗೀತ ಸಾಹಿತ್ಯ ಸುಹುರ್ ಲತಾ, ನನ್ನ ಸಿಸ್ಟರ್, ತ್ರೀ ತ್ರೀ ಎಸ್, ಸಂಗೀತ ಸಾಹಿತ್ಯ ಸುಹುರ್ ಲತಾ.
ಪ ಸುಹುರ್ ಲತಾ,
ಯಾರಿಗೂ ಗೊತ್ತಿಲ್ಲ ಅದು, ನಿಮಗೆ ಶೇರ್ ಮಾಡ್ತಾರೆ.
fantastic. Thank you sir, thank you. And ಬರೆಯೋ ಅಭ್ಯಾಸ ಇತ್ತಂತಲ್ಲ ತಂದೆಯವ್ರಿಗೆ, ಅಂದರೆ ವುಡ್ಲ್ಯಾಂಡ್ಸ್ ಹೋಟ್ಲಿಗೆ ಹೋಗೋರಂತೆ ಚೆನ್ನೈಯಲ್ಲಿ.
ಹಾಂ
ಅಲ್ಲಿ ಯಾರು ನೋಡಿದ್ರು ಅವ್ರ ಚೀಟಿನಲ್ಲಿ ಬರೆದು ಬರೆದು ಹೇಳಿ, ಏನು ವುಡ್ಲ್ಯಾಂಡ್ಸ್ ಹೋಟ್ಲೇ ಏನಕ್ಕೆ ಸರ್ ಅಂದ್ರೆ evening every evening three o'clock ಏನೋ ಹೋಗೋರಂತಲ್ಲ sir,
ಹಾಂ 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 regular. So almost fifty five years on an average every day he used to write, compose twenty to twenty five poems in eight languages.
Eight language.